Hi friends, good morning. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಬಂಧುಗಳೇ, ರಂಗನಾಥ್ ಅವರು ನಿನ್ನೆ ಏನು ಮಾತಾಡ್ತಾ ಇದ್ರು ಕಳೆದ ಸಂಚಿಕೆಯಲ್ಲಿ ಹೈನುಗಾರಿಕೆ ಕುರಿತಾಗಿ. ಇವತ್ತಿನ ಸಂಚಿಕೆ ಕೂಡ ಮುಂದುವರೆದು ಹೈನುಗಾರಿಕೆಯಲ್ಲಿ ಅವರು ಒಂದು ಹಾಲಿನ ಯಂತ್ರದ ಉಪಯೋಗವನ್ನು ಹೇಗೆ ಮಾಡ್ಕೊಳ್ತಾ ಇದ್ದಾರೆ, ಆ ಹಾಲಿನ ಯಂತ್ರ ಎಲ್ಲಿ ಸಿಕ್ತು, ಎಷ್ಟು ಆಯಿತು ಹಣ, ಇವೆಲ್ಲ ವಿಚಾರಗಳನ್ನು ನಾನು ಈ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ತಡ ಮಾಡೋದು ಬೇಡ, ಸೀದಾ ರಂಗನಾಥ್ ಅವ್ರ ಬರ ಈ ಹಾಲಿನ ಒಂದು ಯಂತ್ರದ ಒಂದು ಪ್ರಾತ್ಯಕ್ಷಿಕೆ ನೋಡೋಣ.
ಸಾವಿರ ನಲವತ್ತೈದು ಸಾವಿರ ಕ್ಯಾಶ್ ಕೊಡ್ತಂದು ನಮ್ ಡೈರಿ ಸೆಕ್ರೆಟರಿ ಅವರು ಹಿಂಗ್ ಬಿಟ್ಟಿದ್ದಾರೆ ಸಬ್ಸಿಡಿ ನಿಮಗೆ, ಈಗ ಮಾಡ್ಕೊಂಡಂಗಿದ್ರ ಮಾಡಿಕೇಳ್ರಿ, ನಿಮಗೆ ಸಬ್ಸಿಡಿ ಬರುತ್ತೆ ಅಂತಂದು ಹೇಳಿದ್ರು ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ನಾನು ಹಂಗೆ ಕ್ಯಾಶ್ ಇದ್ವು, ಹಾಲಿನ ಪೇಮೆಂಟ್ ಅದನ್ನ ತಗೊಂಡ್ ಬಂದು ಮಿಷಿನ್ ಫಿಟ್ ಮಾಡಿಸಿ ಒಂದು ತಿಂಗಳೊಳಗೆ ಮೇಡಮ್ ಅವ್ರು ಬಂದ್ರು ಸರ್.
ಹ್ಮ್ ಹ್ಮ್ ಹ್ಮ್.
ನಮ್ ಸೆಕ್ರೆಟರಿ ಕರ್ಕೊಂಡ್ ಬಂದ್ರು, ಫೋಟೋ ಹೊಡ್ಕೊಂಡ್ ಹೋಗಿ ಎಲ್ಲ ಸ್ಯಾಂಕ್ಷನ್ ಕೊಟ್ರು.
ಹಾ ಹಾ ಹಾ. ಹಾ ಹಾ. ಹಾ.
ಬಿಲ್ ಇತ್ತು ನಮ್ಮ ಹತ್ರಕ್ಕೆ, ಬಿಲ್ ತಗೊಂಡ್ ಹೋಗಿ ಕೊಟ್ವಿ, ಎಲ್ಲ ಸ್ಯಾಂಕ್ಷನ್ ಆಗಿ ನಮ್ಗೆ ಇಪ್ಪತ್ತು ಸಾವಿರ ರೂಪಾಯಿ ಬಂದು ಅಕೌಂಟಿಗೆ ಬಿತ್ತು ಸರ್.
ಹಾ ಹಾ. ಹ್ಮ್ ಹ್ಮ್.
ಇನ್ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡು ಹಾಕಿದಂಗ ಆಯ್ತು ಸರ್ ನಾನು ಡೈರಿಯಲ್ಲಿ.
ಓ. ಹ್ಮ್. ಸರಿ ಸರಿ ಸರಿ.
ಡೈರಿಯವರು ನಮಗೇನು ಇದು ಮಾಡಿಲ್ಲ ಸರ್, ಅವರು ಎಲ್ಲ ಸಬ್ಸಿಡಿ ಏನಾರು ಇದ್ರು ನಮ್ ಸೆಕ್ರೆಟರಿ ಅವ್ರು ಹೇಳ್ತಾರೆ, ಆ ಹಿಂಗೈತಿ ನೋಡ್ರಿ, ಹಿಂಗ್ ಮಾಡ್ಕೇಳ್ರಿ ಅಂತಂದ್ ಹೇಳ್ತಾರೆ ಸರ್.
ಹಾ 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 ಹಾ. ತುಂಬಾ ಹೆಲ್ಪ್ ಮಾಡಿದಾರಲ್ಲ ಡೈರಿಯವರು.
ತುಂಬಾ ಹೆಲ್ಪ್ ಮಾಡಿದಾರೆ ಸರ್ ಅವರು.
ಹ್ಮ್ ಹ್ಮ್. ಯಾಕಂದ್ರೆ ಡೈರಿಯಿಂದ ಇಷ್ಟೆಲ್ಲ ಅನುಕೂಲ ಆಗುತ್ತೆ. ನೀವು ಹಾಲು ಹಾಕ್ತೀರಿ, ಅವ್ರು ಒಬ್ರಿಗೊಬ್ರು ಇದ್ರೇನೆ ಮಾತ್ರ ರೈತರು ಬದುಕಕ್ ಸಾಧ್ಯ.
ಹಾ, ಅದೇ ಅದೇ ಸರ್.
ಹಂಗಾಗಿ ವೆರಿ ಗುಡ್, ಚೆನ್ನಾಗಂತೂ ಅದು ಪೈಪ್ ಹಾಕಿದಾಗ ಅದನ್ನ ಹೆಂಗೆ ಆಟೋಮೆಟಿಕ್ಲಿ ಅದೇ ಓಪನ್ ಆಗ್ತದೆ ಹಾಲು ಕಡಿಮೆ ಆದ ತಕ್ಷಣ ಅಲ್ವಾ ಅದು?
ಹಾ, ಇಲ್ಲ ಸರ್, ಹಾಲು ಅದೇನು ಆಟೋಮೆಟಿಕ್ ಓಪನ್ ಆಗಲ್ಲ ಸರ್, ಅದು ಏರ್ ಹಂಗೆ ಹಿಡ್ಕೊಂಡಿರುತ್ತೆ.
ಹ್ಮ್. ಹಾ ಹಾ.
ನಾವು ಅಲ್ಲಿ ಪೈಪ್ ನೊಳಗ್ ನಾಜಿನೊಳಗ ಹಾಲು ಗೊತ್ತಾಗುತ್ತೆ, ಅಂತ ಕೆಚ್ಚಲ್ ಬತ್ತೋದು ಗೊತ್ತಾಗುತ್ತೆ, ಕೆಚ್ಚಲ್ ಇದು ಬತ್ತೈತಿ, ಇದು ಆಕಳ ಹಾಲು ಮುಗೀತು ಅಂತ ಗೊತ್ತಾಗುತ್ತೆ.
ಓಕೆ. ಹಾ ಹಾ ಹಾ. ಹಾ. ಗೊತ್ತಾಗ್ಬಿಡುತ್ತೆ ಅಲ್ಲ? ಓ.
ಅವಾಗೆ ನಾವ್ ಅದನ್ನ ತೆಗಿಬೇಕು ಸರ್.
Okay okay.
ತೆಗೆದು ಇಟ್ರೆ ಬಗೆಹರಿತ.
ಹಾಲು ಅದನ್ನ ಕರಿಯೋ ಹಾ.
ಮತ್ತೆ ಲಾಸ್ಟಿಗೆ ಅದು ಒಂದು ಟೀ ಕುಡಿಯೋ ಲೋಟದಲ್ಲಿ ಒಂದು ಲೋಟ ಬರುತ್ತೆ ಸರ್, ಅದನ್ನ ಕರೀಲೇಬೇಕು ಸರ್, ಅದನ್ನ ಬಿಡಂಗೆ ಇಲ್ಲ, ಅದನ್ನ ಕರೀಲೇಬೇಕು.
ಹಾಲು. ಓ.
ಅದನ್ನ ಕರೆದ್ರೆ ಮತ್ತೆ ಪಾಡು ನಮಗೆ, ಇಲ್ಲ ಅಂದ್ರೆ ಹಂಗೆ ಬಿಟ್ರೆ ಮತ್ತೆ ನಮಗೆ ಏನಾರ ಎಫೆಕ್ಟ್ ಕೊಡುತ್ತೆ ಸರ್.
ಇದು ಪಾಯಿಂಟ್. ಹಾ. ಎಫೆಕ್ಟ್ ಕೆಚ್ಚಲು ಬಾವದ ಎಫೆಕ್ಟ್ ಆಗೋ ಸಾಧ್ಯತೆ.
ಅದೇ ಅದೇ ಕೆಚ್ಚಲ್ ಬಾವಿಗೆ ಎಫೆಕ್ಟ್ ಸರ್.
ಹಾ ಹಾ ಹಾ. ಅದು ಅದು ಆಮೇಲೂ ಸ್ವಲ್ಪ ಕರೀಲೇಬೇಕಲ್ಲ, ಒಂದು ಲೋಟ ಹಾಲು ಕೂಡ ಕರೀಲೇಬೇಕು.
ಹಾ, ಕರೀಲೇಬೇಕು. ಒಂದ್ ಲೋಟ ಅಷ್ಟೇ ಬರುತ್ತೆ ಸರ್, ಅದೇನ್ ಬಾಳ ಬರಲ್ಲ ಸರ್.
ಹ್ಮ್ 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 ಹ್ಮ್.
ಟೀ ಕೂಡ ಒಂದ್ ಲೋಟದಲ್ಲಿ ಒಂದ್ ಲೋಟ ಬರುತ್ತೆ.
ಈಗ ಹಾಲು ಮಿಷಿನ್ ಒಳ್ಳೇದು ಅಂತೀರಾ, ಅನುಕೂಲ ಆಗುತ್ತಾ, ಟೈಮ್ ಉಳಿಯುತ್ತಾ?
ಮಿಷಿನ್ ಈಗಿಂದ ಇದ್ರಾಗ ಅನುಕೂಲ ಸರ್, ಟೈಮ್ ವೇಸ್ಟ್ ಸರ್. ಹಾಲ್ ಕರಿಯೋದು ಬಹಳ ವ್ಯರ್ಥ, ಕೈ ವರ್ತ್ ಬರ್ತಾವು, ಆಮೇಕಿಂದ ಟೈಮ್ ವೇಸ್ಟ್ ಆಗತಿ.
ಹ್ಮ್ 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 ಹ್ಮ್. ಹಾ ಹಾ ಹಾ.
ಒಂದ್ ಆಕಳನ ಐದ್ ನಿಮಿಷಕ್ಕೆ ಹೊಡೆದ್ ನಡಿ ಅಂತ ಹತ್ತು ಹನ್ನೆರಡು ಲೀಟರ್ ಹಾಲ್ ಕೂಡ ಆಕಳನ ಒಂದ್ ಐದ್ ಹತ್ತು ನಿಮಿಷ ಒಳಗೆ ಹೊಡೆದು ಕ್ಲೋಸ್ ಮಾಡುತ್ತೆ ಸರ್.
ಹ್ಮ್ ಹ್ಮ್. ಹ್ಮ್.
ನಾವು ಅಂದ್ರೆ ಸುಮಾರು ಒಂದು ಕಾಲ್ ಗಂಟೆನಾರ ಕರಿಬೇಕು ಸರ್.
ಹೌದಲ್ಪ, ಹಾಲು ಜಾಸ್ತಿ ಇತ್ತು ಅಂದ್ರೆ ಇಪ್ಪತ್ತು ನಿಮಿಷನೂ ಆಗುತ್ತೆ.
ಜಾಸ್ತಿ ಇತ್ತು ಒಂದ್ ಕಾಲ್ ಗಂಟೆನಾರ ಕರಿಬೇಕು ಸರ್.
ಓ ಹೋ ಹೋ.
ಹಂಗಾಗಿ ಇದು ಟೈಮ್ ಅರ್ಧ ಗಂಟೆಯಲ್ಲಿ ಅಷ್ಟು ಆಕಳ ಕರೆದು ಬಿಡ್ತೀವಿ ಸರ್ ನಾವು.
ಹಾ ಹಾ ಹಾ.
ಅರ್ಧ ಗಂಟೆ ಟೈಮ್ ಕೊಟ್ರೆ ಅರ್ಧ ಗಂಟೆ ಅಷ್ಟು ಆಕಳ ಆಗುತ್ತೆ.
ಕೆಲವೊಂದು ಹಸುಗಳಿಗೆ ಮೂರ್ ಹೊತ್ತು ಕರೀತಾರೆ ಹಾಲು ಅಂತ ಅಂತಾರೆ.
ಹ್ಞೂ ಹಾ ಸರ್.
ಈಗ ಯಾಕಂದ್ರೆ ಎರಡು ಹೊತ್ತು ಕರೀತಾರೆ ಅಂತ, ನೀವ್ ಎಷ್ಟು ಹೊತ್ತು ಕರಿತೀರಿ?
ಸರ್, ನಾ ಬೆಳಗ್ಗೆ ಒಂದೇ ಟೈಮ್ ಕರಿತೇವೆ.
ಹ್ಮ್ ಹ್ಮ್.
ಅದು ನಿಮಗೆ ನಮ್ಮ ಇದು ಬೇಕಂದಕ್ಕೆ ಚೆಕ್ ಮಾಡಿದೇವೆ ಅದನ್ನ.
ಹ್ಮ್ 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 ಬೆಳಗ್ಗೆ ಮತ್ತೆ ಸಂಜೆ?
ಅದು ಸಂಜೆ ಮತ್ತೆ ಸಂಜೆ ಆರಕ್ಕೆ, ಬೆಳಗ್ಗೆ ಆರೂವರೆಗೆ, ಸಂಜೆ ಆರೂವರೆಗೆ ಟೈಮಿಂಗ್ಸ್ ಕರೆಕ್ಟ್ ಫಿಕ್ಸ್.
ಹಾ ಹಾ ಸರಿ ಸರಿ.
ಆರೂವರೆಗೆ ಹಾಲು ಕರೀತಾವ.
ಅಲ್ಪ ನೀವು ಎಷ್ಟು ಕ್ಲೀನ್ ಆಗಿ ಇಟ್ಕೊಂಡು ಹಾಲು ಕರಿತೀರ ಅಂದ್ರೆ, ನಾನ್ ನೋಡಿದ್ ಸುಮಾರು ಕಡೆ ಸ್ವಲ್ಪ ಹಾಲು ಕರಿಯೋದು ಸ್ವಲ್ಪ ಸ್ವಲ್ಪ ಗಲೀಜಿರುತ್ತೆ. ಬಟ್ ನೀವು ಎಲ್ಲ ಕ್ಲೀನಿಂಗ್ ಮಾಡ್ಕೊಂಡು ಸ್ವಚ್ಛ ಮಾಡ್ಕೊಂಡೆ ಹಾಲು ಕರೆದು ಅದೇ ಮೇಂಟೈನಿಂಗ್ ನೋಡೋದು ನಂಗೆ ಖುಷಿ ಆಗ್ಬಿಡ್ತು.
ಮೇಂಟೈನ್ ಚೆನ್ನಾಗ್ ಮಾಡುತ್ತೆ.
ಎಷ್ಟು ಕ್ಲೀನಿಂಗ್ ಮೇಂಟೈನಿಂಗ್.
ಯಾಕಂದ್ರೆ ಬೆಳಗ್ಗೆ ಆದ್ರೂ ಅಷ್ಟೇ ಸರ್, ನೀರ್ ಹಿಡ್ದೆ ಹಾಲು ಕರಿಯೋದು ಸರ್ ನಾವು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಎಲ್ಲ ನೀರು ಕೆಚ್ಚಲಿಗೆ ಮೈಗೆ ಎಲ್ಲ ನೀರ್ ಹಿಡಿದು ಎಲ್ಲ ಕ್ಲೀನ್ ಮಾಡ್ಕೊಂಡು ಹಾಲು ಕರಿಯಕ್ಕೆ ಕುಂದ್ರೋದು ಸರ್ ಮತ್ತೆ.
ಹ್ಮ್ ಹ್ಮ್ ಹ್ಮ್. ಏ ನಿಜ, ಒಳ್ಳೇದಪ್ಪ. ರಾಸುಗಳು.
ಇವೆರಡೇನು ಸಣ್ಣ ಪೈಪು ಏನಕ್ಕೆ ಇವು? ಏರು. ಹಾಂ, ಏರು. ಓಕೆ ಓಕೆ ಓಕೆ. ಇದು ದೊಡ್ಡದು? ಅದು ಹಾಲು ಬರೋದು.
ಹಾಲು ಬರೋದು.
ಹಾಲು ಬರೋದಕ್ಕೆ. ಹಾಂ.
ಅದು ಹಾಲು ಬಂದ್ರೆ ಕೆನೆಗೆ ಬರ್ತದೆ.
ಓ ಸರಿ ಸರಿ ಸರಿ. ಈ ಥರ ಕಲೆಕ್ಷನ್ ಮಾಡ್ಕೋಬೇಕು.
ಅವೇ ನಾಲ್ಕು ಮಲ್ಲಿಗೆ ಹಾಕ್ತಾರ.
ಹಾಂ ಅಕ್ಕ.
ಅದು ಒಳಗೆ ಬಟ್ಲೆ ತರ ಐತಲ್ಲ, ಅದ್ರಾಗ ಹಾಲು ಬಂದಿರ್ತತ. ಆ ದೊಡ್ಡ ಪೈಪ್ ಅದ್ರೊಳಗಿಂದ ಕ್ಯಾನಿಗೆ ಬೀಳ್ತತಿ.
ಓಕೆ ಓಕೆ. ಹ್ಞೂ, ಕೆನೆ ಬೀಳುತ್ತೆ.
ಹ್ಮ್ ಕ್ಯಾನಿಗೆ.
ಹಾಂ ಹಾಂ, ನೋಡಿ ಹೀಗೆ
ಪೈಪ್ ಅಲ್ಲ ಐತಿ.
ಹಿಂಗೆ ಸ್ವಲ್ಪ ಜಸ್ಟ್. ಓಕೆ ಓಕೆ, ಈ ಥರ ಇರುತ್ತಾ? ಸರಿ ಸರಿ ಸರಿ. ಹ್ಞೂ, ಹಾಲು ಬರ್ತಾ ಇದೆಯಲ್ಲ ಇದರಲ್ಲಿ? ಓ ನೈಸ್.
ಅದು ಏರ್ ಕೊಡ್ತಾ ಇರೋದು.
ಹಾಂ ಹಾಂ, ಇದು ಏರ್ ಅಲ್ವಾ ಇದು? ಹಾಂ, ಇದು pipe, air pipe. Okay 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 okay. ಓ, ಇಲ್ಲಿ ಕಲೆಕ್ಷನ್ ಇದೆ. ಹ್ಞೂ ಹ್ಞೂ.
ಆಗ್ಲಿಲ್ಲದಕ್ಕೆ ಈಗ ಇದ್ರಾಗ
ಓಕೆ.
ಮಿಷಿನ್ ತಗೊಂಬಂದು ಡೈರಿಯಿಂದ ಸಬ್ಸಿಡಿ ಆಗೈತೆ.
ಹಾಂ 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 ಹಾಂ. ಹೌದ್ರಾ?
ನಲ್ವತ್ತು
ಮಾತಾಡೋಣ ಈ ಮಿಷಿನ್ ಬಗ್ಗೆ ಕ್ಲೀನಾಗಿ, ಅದು ಮೈಕ್ ತೆಗೆದು ಮಾತಾಡ.
ನಲ ನಲವತ್ತೈದು ಸಾವಿರ ರೂಪಾಯಿ ಮಿಷಿನ್ ಅದು.
ಹಾಂ ಹಾಂ.
ಇಪ್ಪತ್ತು ಸಾವಿರ ರೂಪಾಯಿ ಸಬ್ಸಿಡಿ ಕೊಟ್ಟರು ನಮಗೆ ಡೈರಿ ವತಿಯಿಂದ.
ಡೈರಿ ವತಿಯಿಂದ.
ಹಾಂ.
ಓ ಹೋ ಹೋ.
ಇನ್ನು ಇಪ್ಪತ್ತೈದು ಸಾವಿರ ರೂಪಾಯಿ ನಾವು ಹಾಕಿದಂಗೆ ಆಯ್ತು ಮಿಷಿನ್.
ಪರವಾಗಿಲ್ಲ, ಯೂಸ್ ಆಗ್ತೈತಲ್ಲ ಒಟ್ಟು. ಹಾಂ ಹಾಂ, ಅದೇ ಕೇಳೋದು.
ಈಗ ವರ್ಷ ಆತ್ರಿ ಇನ್ನು ತಗೊಂಬಂದು.
ಅಷ್ಟೇನಾ?
ಹಾಂ, ವರ್ಷ ಆತು. ಹೊಸ ಮಿಷಿನ್ನ ತಗೊಂಬಂದಿನಿ.
ಹ್ಞೂ ಹ್ಞೂ.
ನೀರು ಬಿಟ್ಟಿದ್ದೀಯಾ?
ಸ್ನೇಹಿತರೆ, ಹಾಲು ಹಿಂಡಿದ ನಂತರ ಆ ಯಂತ್ರ ಉಪಕರಣಗಳನ್ನು ಕ್ಲೀನಾಗಿ ಸ್ವಚ್ಛಗೊಳಿಸ್ತಾರೆ. ಹಾಲು ಹಿಂಡುವ ಮೊದಲು ಮತ್ತು ನಂತರ ಅದು ತುಂಬಾ ಕೂಡ ಸ್ವಚ್ಛವಾಗಿ ಇಟ್ಕೊಳ್ತಾರೆ. ಇದನ್ನು ಒಂದು ಪ್ರಾತ್ಯಕ್ಷಿಕವಾಗಿ ನಿಮಗೆ ತೋರಿಸ್ತಾ ಇರೋದು. ಹಾಗಾಗಿ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಹಾಲಿನ ಯಂತ್ರ ಹೇಗೆ ಪಡ್ಕೊಂಡ್ರು, ಹಾಲಿನ ಯಂತ್ರದ ಮುಖಾಂತರ ಅವ್ರು ಹೇಗೆಲ್ಲ ಉಪಯೋಗ ಪಡ್ಕೊಂಡ್ರು, ಇವೆಲ್ಲ ವಿಡಿಯೋದಲ್ಲಿ ನೀವು ನೋಡಿದಿರಿ. ಇದಕ್ಕೊಂದು ಸಣ್ಣದಾಗಿ ಒಂದು ಕಾಮೆಂಟ್ ಅಥವಾ ಲೈಕ್, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.